Good morning ಸ್ನೇಹಿತರೆ, ನಮ್ಮ ಮತ್ತೊಂದು ಬ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಬೆಳಗ್ಗೆ ಬೆಳಗ್ಗೆನೆ ಹತ್ತು ಗಂಟೆ ಆಯ್ತು. ಬೆಳಗ್ಗೆ ಅಂದ್ರೆ ಇನ್ನೇನು, ನಾವ್ ಎದ್ದಿದ್ದೆ ಲೇಟು, ಲೋಡ್ ಆಗಿರ್ಲಿಲ್ವಲ್ಲ. ಒಂಬತ್ತು ಗಂಟೆಗೆ ಎದ್ವಿ. ನಮ್ಮ ಹುಡುಗ ಎದ್ದ ತಕ್ಷಣ ಅಡುಗೆ ಸ್ಟಾರ್ಟ್ ಮಾಡಿದಾನೆ, ಅನ್ನ ಸಾಂಬಾರು ಮಾಡ್ತಾ ಇದ್ದಾನೆ. ಲೋಡ್ ಆಗಿಲ್ಲ ಗಾಡಿ, ಯಾಕಂದ್ರೆ ಇಲ್ಲಿ ಕರೆಂಟ್ ಇರ್ಲಿಲ್ಲ, ಪವರ್ ಹೋಗ್ಬಿಟ್ಟಿತ್ತು. ಮಳೆ ಜಾಸ್ತಿ ಬರ್ತಾ ಐತೆ ಸಿಕ್ಕಾಪಟ್ಟೆ, ಹಂಗಾಗ್ಬಿಟ್ಟು ಪವರ್ ಕಟ್ ಆಗ್ತಾ ಇದೆ. ಅದರಿಂದ ಲೋಡ್ ಆಗಿಲ್ಲ ಗಾಡಿ. ಮೆಷಿನ್ ಎಲ್ಲ ರನ್ನಿಂಗ್ ಆದ್ರೇನೆ ಪ್ಯಾಕಿಂಗ್ ಆಗೋದು, ಇಲ್ಲ ಅಂದ್ರೆ ಪ್ಯಾಕಿಂಗ್ ಆಗೋದಿಲ್ಲ.
ಹನ್ನೊಂದುವರೆ ಆಯ್ತು ಟೈಮು. ಒಂದು ಅನ್ನ ಇದೆ, ಪಪ್ಪು ಮಾಡಿದಿ, ಇಬ್ಬರು ತಿಂತಾ ಇದ್ದಾನ. ನಿಮ್ದು ಹೆಂಗಿದಾನ?
ಚೆನ್ನಾಗಿದೆ.
ನನ್ಗೇನೋ ಸ್ವಲ್ಪ, ನಾನು ಸ್ವಲ್ಪ ಖಾರ ತಿಂತೀನಿ,
ಹ್ಮ್
ನಿಮ್ಗೋಸ್ಕರ ನಾನು ಕಡಿಮೆ ಹಾಕಿದ್ದು ಕರ್ಮ ಖಾರ.
ಹನ್ನೊಂದು ಗಂಟೆಗೆ ಮಲಗ್ದೋನು ನಾಲ್ಕು ಗಂಟೆಗೆ ಎದ್ದೆ, ಯಾಕಂದ್ರೆ ಲೋಡಿಂಗ್ ಏನ್ ಮಾಡ್ತಾ ಇರ್ಲಿಲ್ಲ. ಈಗ ಆರೂವರೆಗೆ ಲೋಡಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಲೆಕ್ಕ ಮಾಡ್ಕೋಬೇಕು. ಒಂದ್ ಸರ ಬ್ಯಾಗು ಎಷ್ಟಾಗ್ತಾ ಇದಾರೆ ಮುರಳಿ ಒಂದೊಂದು ಲೈನ್ಗೆ?
ಎಪ್ಪತ್ತೆರಡು,
ಎಪ್ಪತ್ತೆರಡಾ? ಹದ್ನಾಲ್ಕು ಲೈನು.
ಹಾ ಹದಿನಾಲ್ಕು ಲೈನು. ಅಲ್ಲಿ ಲಾಸ್ಟ್ ಹೋಗಿ ಆರು ಲೈನು ಎಪ್ಪತ್ತೊಂದು ಎಪ್ಪತ್ತೊಂದು ಬರುತ್ತೆ.
ಹೌದಾ?
ಹನ್ನೆರಡು ಕಡೆ ಲೆಕ್ಕ ಇಟ್ಕೊಳ್ಬೇಕಿಲ್ಲ
ಓ, ಲೆಕ್ಕೋಬೇಕು. ಶಾರ್ಟೇಜ್ ಬಂದ್ರೆ ನಾವೇ ಕಟ್ಕೊಡ್ಬೇಕಾಗ್ತತೆ.
ಚಾರ್ಜಸ್ ಬಂದ್ರೆ ಬಾಡಿಗೆಯಲ್ಲಿ ಕಟ್ ಮಾಡ್ತಾರೆ ಇವರು.
ಹೌದೌದು, ಬಾಡಿಗೆನ ಕಟ್ ಮಾಡ್ತಾರೆ.
ಒಂದ್ ಸತಿ ನೋಡಿದ್ರೆ ಗೊತ್ತಾಗ್ಬಿಡತ್ತಾರೆ ಇವ್ರಿಗೆ, ಕರೆಕ್ಟಾಗಿ ಲೆಕ್ಕ ಮಾಡ್ಕೊಂತಾರ ಇಲ್ಲಾಂದ್ರೆ.
ಹೌದೌದು. ಹತ್ತೈಟ್ ಹಾಕ್ಸ್ಬಿಟ್ಟು ಮೇಲ್ಗಡೆ ಎರಡು ಹಾಕ್ಸು.
ಹಾ ಹಂಗೆ ಆಗ್ತಾ ಇರೋದು.
ಈ ಫ್ಯಾಕ್ಟ್ರಿನಲ್ಲಿ ಜನ್ರೇಟರ್ ಇಲ್ಲ ನೋಡಿ, ಕರೆಂಟ್ ಹೋಯ್ತು, ಸ್ಟಾಪ್ ಆಗೋಯ್ತು ಕೆಲಸ ಎಲ್ಲ. ಅವಾಗೆ ಐದು ಲೈನ್ ಹಾಕಿದ್ದಾರೆ, ಕೆಲಸ ಎಲ್ಲ ಸ್ಟಾಪ್ ಆಗೋಯ್ತು. ಕರೆಂಟ್ ಬರೋ ತನಕ ಮತ್ತೆ ಸ್ಟಾಪೇ. ಇನ್ನೂರೈವತ್ತು ಚೀಲ ಕಡಿಮೆ ಆಗ್ಬಿಟ್ಟಿತ್ತು ಮೆಟೀರಿಯಲ್ಲು. ಮೆಟೀರಿಯಲ್ ಇರಲಿಲ್ಲ ಟ್ಯಾಂಕಲ್ಲಿ. ಮತ್ತೆ ಎರಡು ಅವರ್ ಮಿಲ್ ರನ್ನಿಂಗ್ ಆದಮೇಲೆ ಸ್ಟಾರ್ಟ್ ಮಾಡಿದ್ದಾರೆ ಲೋಡಿಂಗು. ಇಲ್ಲಿ ಮ್ಯಾನ್ಯುಯಲ್ ಇರೋದು, ಮೆಷಿನು ಆಟೋಮೆಟಿಕ್ ಇಲ್ಲ. ಮಾಲ್ ಬೇರೆ ಸ್ಟಾಕ್ ಇರಲಿಲ್ಲ ಮೆಟೀರಿಯಲ್ಲು. ಹನ್ನೊಂದು ಗಂಟೆಗೆ ಲೋಡ್ ಆಯಿತು. ಟಾರ್ಪಲ್ ಬಿಡು ಮುರಳಿ, ಬಿಚ್ಕೊಂಬಾ. ಹಗ್ಗ ಟಾರ್ಪಲ್ ಎಲ್ಲ ಡಬಲ್ ಡಬಲ್ ಟಾರ್ಪಲ್ ಹಾಕೊಂಡು ಹಾಕೊಂಡ್ವಿ ನೀಟಾಗೆ. ಮಳೆ ಬರ್ತಾ ಇದೆ ಅಂದ್ರೆ ಸೌಂಡ್ ಕೇಳಿಸ್ತಾ ಇದೆ ನಿಮ್ಗೆ, ಹೆಂಗ್ ಬರ್ತಾ ಇದೆ ಅಂದ್ರೆ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ ನೋಡಿ. ಶೆಡ್ ಮೇಗಳು ನೀರೆಲ್ಲ ಹೆಂಗ್ ಬರ್ತಾ ಇದಾವೆ. ಶೆಡ್ ಇರೋದ್ರಿಂದ ಹಗ್ಗ ಟಾರ್ಪಲ್ ಹಾಕೊಂಡ್ವಿ, ಈಸಿ ಆಯ್ತು. ಶೆಡ್ ಇರ್ಲಿಲ್ಲ ಅಂದ್ರೆ ತುಂಬಾ ಕಷ್ಟ ಆಗ್ಬಿಟ್ಟಿರೋದು. ಮಳೆ ಬರ್ತಾ ಇದೆ ಅಂದ್ರೆ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಈಗ ಮಳೆ ಬಿಡೋ ತನಕ ಪೇಮೆಂಟ್ ಮಾಡಕ್ಕಾಗಲ್ಲ, ಅದಕ್ಕೋಸ್ಕರ ವೆಯ್ಟ್ ಮಾಡ್ಬೇಕು ನಾವು.
ಗಾಡಿ ತಗೊಂಬ
ತಗೊಂಬಂದ್ ಇಲ್ಲಿ ಹಾಕು ಎಂಡ್ಗೆ ಗಾಡಿನ. ಬಾ ಬಾ ಬಾ, ಇಲ್ಲಿ ಹಾಕು ಎಂಡ್ಗೆ ತಂದು. ಮಳೆ ಬಿಟ್ಟ ತಕ್ಷಣ ಹೋಗಿ ಕಾಟ ಮಾಡ್ಸೋಣ. ಇಲ್ಲೇ ನಿಲ್ಸು ಸಾಕು.
ತಗೋ ಹನ್ನೊಂದುವರೆ ಆಯ್ತು, ಊಟ ಮಾಡ್ಬಿಟ್ಟು ಗ್ಲಾಸ್ ತೊಳ್ಕೊಳ್ಳೋಣ. ಮಳೆ ಏನಂಗ್ ಕಡಿಮೆ ಆದ್ರೆ ಹೋಗೋಣ.
ಎಲ್ಲ ಊಟ ಎಲ್ಲ ನೀವೇ ಖಾಲಿ ಮಾಡ್ಬೇಕು.
ಹ್ಮ್ ಮಾಡ್ತೀನಿ ಮಾಡ್ತೀನಿ ನಾನು.
ಎಷ್ಟಾಯ್ತು ದಿನಾನ? ಸ್ವಲ್ಪನೇ ಇದೆ ಮನ್ಸೆ.
ನಾನ್ ಮನುಷ್ಯ ಕಣೋ, ರಾಕ್ಷಸ ಅಲ್ಲ. ಹಾ, ನಾನೇನ್ ರಾಕ್ಷಸನ? ಮನುಷ್ಯ.
ಯಾಕೆ ಏನೋ ಮಿಕ್ಕಿದ್ರೆ ಏನು ಬೆಳಗ್ಗೆ ತಿನ್ಬೋದು ಬಿಡು, ತೊಂದ್ರೆ ಏನಿರಲ್ಲ.
ಹ್ಮ್ ಹ್ಮ್ ಹನ್ನೆರಡುವರೆಗೆ ಮಳೆ ಬಿಡ್ತು. ಈಗ ಕಾಟ ಮಾಡಿಸ್ಕೊಂಡು ಹೋಗ್ತಾ ಇರೋದಷ್ಟೇ. ಬಿಲ್ ಇನ್ನ ಲೋಡೇ ಆಗಿರ್ಲಿಲ್ಲ, ಇನ್ನ ನೂರೈವತ್ತು ಚೀಲ ಹಾಕ್ಬೇಕಾಗಿತ್ತು, ಅವಾಗ್ಲೇ ಬಿಲ್ ಕೊಟ್ಟೋಗಿದ್ರು. ಕಾಟ ಮಾಡಿಸ್ಕೊಂಡು ಹೈವೇಗೆ ಬಂದ್ವಿ, ಮಳೆ ಬಿಟ್ಟಿದೆ ಈಗ. ಆ
ಮಳೆ ಸ್ವಲ್ಪ ಕಡಿಮೆ ಆಯ್ತು.
ಹಾ ಮಳೆ ಕಡಿಮೆ ಆಗೈತೆ, ಬಿಟ್ಟೈತೆ, ಪೂರ್ತಿ ಬಿಟ್ಟೈತೆ, ಮಳೆನೇ ಇಲ್ಲ. ಇಲ್ಲಿಂದ ಛತ್ರಪುರ ಇಪ್ಪತ್ನಾಲ್ಕು ಕಿಲೋಮೀಟರ್ ತೋರಿಸ್ತಾ ಐತೆ ಮ್ಯಾಪಲ್ಲಿ.
ಅಲ್ಲೇ ಹೋಗ್ಬೇಕು ಅಣ್ಣ, ಅರ್ಥ ಆಗುತ್ತೆ ಅಣ್ಣ.
ಅದೇ ಇದೇ ರೋಡಲ್ಲೇ ಹೋಗ್ಬಿಡೋಣ ಬಾ. ಇದು ಹಳೆ ರೋಡು, ಅಲ್ಲಿ ಆ ಕಡೆ ನಾವು ಬಂದಿದ್ದು ಹೊಸ ರೋಡು, ಎಕ್ಸ್ಪ್ರೆಸ್ ಹೈವೇ ಬ್ರಿಡ್ಜ್ ಕೆಳಗಿಂದ ಬಂದ್ವಿ ನಾವು ಬರುವಾಗ. ಈ ರೋಡಲ್ಲೇ ಹೋಗ್ಬಿಡೋಣ. N S thirty nine Jhansi Satna highway ಇದು, ಎಕ್ಸ್ಪ್ರೆಸ್ ಹೈವೇ. ಹತ್ತೊಂಬತ್ತು ಕಿಲೋಮೀಟರ್ ಇದೆ ಇನ್ನ ನಮ್ಗೆ ಛತ್ರಪುರ. ಏನ್ ಜಾಸ್ತಿ ದೂರ ಇಲ್ಲ ಇಲ್ಲಿಂದ, ಹತ್ರನೇ ನಯಾಗಾವಿಂದ ಇಪ್ಪತ್ನಾಲ್ಕು ಕಿಲೋಮೀಟರ್, ಇಪ್ಪತ್ತೈದು ಕಿಲೋಮೀಟರ್ ಐತೆ ಅಷ್ಟೇ.
ಅಷ್ಟೇ ಹತ್ರನೇ, ಜಾಸ್ತಿ ಏನ್ ದೂರ ಬಂದಿಲ್ಲ.
ಹಾ, ಆ ರೋಡಾಗ ಹೋದ್ರು ಅಷ್ಟೇ ಕಿಲೋಮೀಟರ್ ಆಗುತ್ತೆ.
ಏನಂದ್ರೆ
ಆದ್ರೆ ಅಲ್ಲಿಂದ ಇಲ್ಲಿ ಮೂವತ್ತು ಕಿಲೋಮೀಟರ್ ಬಂದ್ವಲ್ಲ ಆ ರೋಡಿಂದ, ಅದು ಮಾತ್ರ ಜಾಸ್ತಿ ಅಷ್ಟೇ.
ಹ್ಮ್
ಯಾಕೆ ಸುಮ್ನೆ ಸಿಂಗಲ್ ರೋಡಲ್ಲಿ ಹೈವೇಗೆ ಹೋಗೋದೇ ಬೆಟ್ರ್. ಅಲ್ಲಿ ಸೀದಾ ಹೋಗಿದ್ರು ಹೋಗೋದು.
ಮಳೆ ಮಳೆಗಾಲದಲ್ಲಿ ಹೋಗ್ಬಾರ್ದು.
ಮಳೆಗಾಲದಲ್ಲಿ ಹೋಗ್ಬಾರ್ದು, ಯಾಕಂದ್ರೆ ಎಲ್ಲೇ ರೋಡ್ ಏನ್ ಡ್ಯಾಮೇಜ್ ಗಿಮೇಜ್ ಆಗುತ್ತ.
ಹೊಸ ರೋಡ್ ಅಲ್ವಾ, ಯಾವಾಗ ನೋಡಿದ್ರೆ ಹೆಂಗಿದೆ ಅಂತ ಗೊತ್ತಾಗ್ಬಿಡುತ್ತೆ.
ಹಾ
ಇವಾಗ ಹೊಸ ರೋಡ್ ಅಲ್ಲಿ ಹೆಂಗಿದೆ ಅಂತ. ಅದು ಟೈಮ್ ಬೇರೆ ಒಂದ್ ಗಂಟೆ ಆಯ್ತು.
ಹಾ ಸಾಗರ್ ರೋಡಿಗೆ ಬಂದ್ ಟಚ್ ಆದ್ವಿ ಝಾನ್ಸಿ ಹೈವೇ ಇಂದ. ಇದು ನಮ್ದು ಹಳೆ ರೋಡ್ ಅಲ್ಲ, ಸೀದಾ ಒಂದೇ ರೋಡ್ ಕಾನ್ಪುರ್ ಸಾಗರ್. ನೈಟಲ್ಲೂ ಜಾಗನೇ ಬಿಡಲ್ಲ ಅಂತವಿವು, ರೋಡಲ್ಲೇ ಮಲಗ್ತಾವಪ್ಪ, ಬೇರೆ ಎಲ್ಲೂ ಜಾಗನೇ ಇಲ್ಲ ಇವಕ್ಕೆ.
Raju Dhaba ಇನ್ನೊಂದು ಇಪ್ಪತ್ತು ಕಿಲೋಮೀಟರ್ ಇದೆ ಮುಂದೆನೆ. ರಾಜು ಡಾಬಾದಲ್ಲಿ ಮಳೆ ಬಂದಿರೋದ್ರಿಂದ ಕೆಸರು ಜಾಸ್ತಿ, ಗಾಡಿಗಳು ಸಿಕ್ಕಾಪಟ್ಟೆ ನಿಂತಿರ್ತವೆ, ಜಾಗ ಇರುತ್ತಾ ಇಲ್ವೋ ಗೊತ್ತಿಲ್ಲ. ಅದಕ್ಕೆ ಹಿಂದಗಡೆನೆ ಇಲ್ಲೊಂದು ಡಾಬಾ ಇದೆ, ಗಾಡಿಗಳೆಲ್ಲ ನಿಂತಿದಾವೆ, ಜಾಸ್ತಿ ಗಾಡಿಗಳು. ಎರಡು ಗಂಟೆ ಆಯ್ತು ಟೈಮ್, ಅದಕ್ಕೆ ಇಲ್ಲೇ ಮಲ್ಕೊಬಿಟ್ಟು ಒಂದು ಐದು ಗಂಟೆಗೆ ಹೊರಡೋಣ ಇಲ್ಲಿಂದ. ಗುಡ್ ನೈಟ್ ಸ್ನೇಹಿತರೆ.
The next day.
Good morning ಸ್ನೇಹಿತರೆ. ನಾನು ನಾನು ಮಲಗ್ಬಿಟ್ಟಿದ್ದೆ. ನಮ್ಮ ಮುರಳಿ ಆರು ಗಂಟೆಗೆನೆ ಎದ್ಬಿಟ್ಟು ಗಾಡಿ ಸ್ಟಾರ್ಟ್ ಮಾಡ್ಕೊಂಡ್ ಬಂದಿದ್ದಾನೆ. ನೋಡಿ, ಘಾಟಲ್ಲಿ ಬರ್ತಾ ಇದೀವಿ. ಇದೇ ಫಸ್ಟ್ನೇ ಘಾಟು, ಇದೇ ಸಿಂಗಲ್ ರೋಡ್ ಇಲ್ಲಿಂದ ಎಲ್ಲ. ಇದು ಡೇಂಜರ್ ಜಾಗ, ಸ್ವಲ್ಪ ಗಾಡಿ ಫುಲ್ ಸ್ಲೋ ಆಗ್ತವೆ, ಅದಕ್ಕೋಸ್ಕರ ನೈಟ್ ಬರೋದಿಲ್ಲ ಈ ರೋಡಲ್ಲಿ. ಫುಲ್ ಎಲ್ಲ ಫಾರೆಸ್ಟ್ ಏರಿಯಾನೇ ಇದು.
ಮಳೆ ನೋಡಿ ಫ್ರೆಂಡ್ಸ್, ಎಷ್ಟು ಬಂದಿದೆ ನೀರು ನೋಡಿ ಹೆಂಗ್ ಹೋಗ್ತಾ ಇದು. ಕ್ಲೈಮೇಟ್ ಮಾತ್ರ ಸೂಪರ್ ಚೆನ್ನಾಗಿದೆ. ಎಲ್ಲ ಫಾರೆಸ್ಟ್. ಈ ವರ್ಷ ಕಾಲದಲ್ಲಿ ಹಿಂಗ್ ನೀಟಾಗಿ ಕಾಣಿಸುತ್ತೆ, ಈ ಎಂಡಕಾಲದಲ್ಲಿ ಆಗಲ್ಲ ಇದು. ಇಲ್ಲಿಂದ ಘಾಟ್ ಸ್ಟಾರ್ಟ್ ಆಗುತ್ತೆ ನೋಡಿ. ಇದು ಕೆಲಸ ನಡೀತಾ ಇದು.
ಎರಡನೇ ಘಾಟ್ ಚಿಕ್ಕ ಘಾಟು.
ಘಾಟ್ ಏನ್ ಚಿಕ್ಕದೆ, ಇಲ್ಲಾಂದ್ರೆ ಮೋಷನ್ ಡೌನ್ ಆಗಿದ್ರೆ ಅಷ್ಟೊಂದು ಬೇಗ ಆಯ್ತಲ್ಲ. ಇದು ಸಿಂಗಲ್ ರೋಡ್ ಅಲ್ವಾ, ಇದೇನೋ ಬ್ರಿಡ್ಜ್.
ಹ್ಮ್ ನೋಡೆಲ್ಲ ಜಾಲರಿ ಹಾಕ್ಬಿಟ್ಟು ಹೆಂಗ್ ಮಾಡ್ತಾ ಇದಾರೆ ಬ್ರಿಡ್ಜ್ಗೆ.
ಹಾ ನೋಡಿ,
ಯಾಕಂದ್ರೆ ಮಳೆ ಜಾಸ್ತಿ ಅಲ್ಲ, ನೀರ್ ಕುಸಿಬಾರ್ದು ಅಂತ ಹೇಳ್ಬಿಟ್ಟು.
ಹಾ ಅದಕ್ಕೆ ಅದಕ್ಕೆ
ಅದ್ ರೋಡ್ ಕ್ಲಿಯರ್ ಆಗ್ಬಿಟ್ರೆ ಮಾತ್ರ ಇದು four line twenty four hours ಓಡಾಡ್ಬೋದು ನಾವು.
ಹಾ ಕೆಲಸ ನಡೀತಾ ಇದೆ. ಯಾವಾಗ ಮುಗುತ್ತದೆ ಏನೋ, ಹಿಂಗ ಒಂದ್ ವರ್ಷ ಮೇಲೆ ಆಗುತ್ತೆ ಇದು ಮುಗಿಸ್ಬಿಡಕ್ಕೆ.
ಇವ್ನ್ ಬೇರೆ ತಗ್ಲಾಕಣ್ಣಲ್ಲಪ್ಪ, ಹೋಗಲ್ಲ, ಇಲ್ಲಿ ಓವರ್ಟೇಕ್ ಮಾಡಕ್ಕಾಗಲ್ಲ.
ಇಲ್ಲೇ ಸ್ವಲ್ಪ ಸ್ಲೋ ಮಾಡು. ಈ ಡಬ್ಬ ಗಾಡಿ ಅವರು ಈ ರೋಡ್ ಮೇಲೆ ಜಕ್ಕಪಟ್ಟೆ ಸ್ಪೀಡ್ ಓಡಿಸ್ತಾರೋ, ಘಾಟಲ್ಲಿ ಹೋಗಲ್ಲ. ನೋಡಿ ಹೊಗೆ ನೋಡಿ ಹೆಂಗ್ ಬರ್ತಾ ಇದ್ದೋ.
ಹಳೆ ಗಾಡಿ
ಹಳೆ ಗಾಡಿನೇ ಪಿಕಪ್ ಇರ್ಬೇಕು, ಅದೇನ್ ಪಿಕಪ್ ಇಲ್ಲ ನೋಡಿ.
ಅವರು ಸಾಯಿಸ್ತಾರೆ, ಗೇರ್ ಕೊಡಲ್ಲ ಬೇಗ ಬೇಗ ಗಾಡಿನ.
ಹಾ
ಅದ್ರಿಂದ
ಆಯ್ತು ನಡಿ, ಯಾವ್ದು ಗಾಡಿ ಬರ್ತಾ ಇಲ್ವಾ? ಆಯ್ತು ನಡಿ. ಹೊಗೆ ನೋಡಿ, ಹೊಗೆ ನೋಡಿ ಹೆಂಗ್ ಬರ್ತಾ ಇದು. ಇದು ಕಂಪನಿ ಗಾಡಿ ಮತ್ತೆ ಇದು ಯಾವ್ದೋ. ಬಿಡು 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 ಬಿಡು, ಆಪೋಸಿಟ್ ಗಾಡಿ ಬಂದ್ರೆ ತೊಂದರೆ ಆಗುತ್ತೆ.
<laughs> ಅವ್ನು ನೋಡೋಣ ಯಾರನ್ನ ಹೆಂಗ್ ಹೊಡಿತಾನು. ಫುಲ್ ಟರ್ನಿಂಗ್ ಘಾಟ್ ಬರೋ ಟೈಮಾಗ ತುಂಬಾ ಹುಷಾರಾಗಿ ಓಡಿಸ್ಬೇಕು ಈ ಘಾಟಲ್ಲಿ. ಫುಲ್ ಟರ್ನಿಂಗು, ಚಿಕ್ಕ ರೋಡ್, ದೊಡ್ಡ ರೋಡ್ ಅಲ್ಲ.
ಚಿಕ್ಕ ಗಾಡಿಗಳು
ಅಣ್ಣಾಚಿ ಅವ್ರು ನೋಡಿ ಹೆಂಗ್ ತುಂಬ್ಕೊಂಡ್ ಬರ್ತಾವ್ರು.
ಮೂರನೇ ಗೇರಲ್ಲಿ ಹತ್ತುತ್ತಾಯ್ತು ನಮ್ ಗಾಡಿ. ಅವನು ಟೆನ್ ವೀಲು ಸತಾಯಿಸ್ತಾನ ಹಂಗೆ ಗಾಡಿನ ಗೇರ್ ಕೊಡ್ದಂಗೆ.
ಟರ್ನಿಂಗ್ ಇಲ್ಲ ಅಂದ್ರೆ ಎಷ್ಟು ಎಷ್ಟು ಘಾಟನ್ನ ಇಲ್ಲಿ ಎತ್ಬೋದು.
ನೋಡ್ ಕಾರ್ನಲ್ಲಿ ಮೋಷನ್ ಕಟ್ ಮಾಡ್ತಾನೆ.
ನೋಡು, ಒಂದೇ ಸತಿ ಟರ್ನಿಂಗು. ಅಕಸ್ಮಾತ್ ಆಪ್
ಲಾಂಗ್ ತಗೊಂಡ್ರೆ ಹತ್ತುತ್ತವೆ
ಲಾಂಗ್ ತಗೊಳಕ್ಕೆ ನೋಡಿ ಹಂಗ್ ಗಾಡಿ ಅವನು ಹೆಂಗ್ ಬರ್ತಾವನು. ಅಲ್ಲೇ ಸ್ವಲ್ಪ ಬ್ರೇಕ್ ಹೊಡ್ಕೊಂಡು ಆಗ ಆಗಲ್ಲ.
ಗಾಡಿ. ಟರ್ನಿಂಗ್ ವೀಲ್ ಟರ್ನ್ ಆದ್ರೆ ಮೋಷನ್ ಕಟ್ ಆಗುತ್ತೆ.
ಹಾ,
ಇವನ ಟರ್ನಿಂಗ್ ಅಲ್ಲಿ ಓವರ್ಟೇಕ್ ಮಾಡಕ್ ಬರ್ತಾನೆ ಬದ್ಮಾಸ್.
ಇಲ್ಲ ಈ ಟರ್ನಿಂಗ್ ಎಲ್ಲ ಕಟ್ ಮಾಡಿದ್ರು ರೋಡಲ್ಲಿ. ಇಲ್ಲಿ ನೋಡಿ,
ಅಷ್ಟ್ ಸ್ಟ್ರೈಟ್ ಬರ್ತತಿ.
ಇಲ್ಲಿ ನೋಡಿ ಫ್ರೆಂಡ್ಸ್ ಹೆಂಗ್ ಕಟ್ ಮಾಡಿದ್ರು ರೋಡು. ಆ ಮಣ್ಣೆಲ್ಲ ಎಷ್ಟು ಮಣ್ಣು ತೆಗ್ದಿದ್ರು ನೋಡಿ, ಹೊಸ ರೋಡ್ ಹಾಕ್ತಾ ಇದ್ರು.
ಇಡೀ ಗುಡ್ಡನೇ ಕಟ್ ಮಾಡಿದಾರಲ್ಲಿ.
ಹಾ ಫ್ರೆಂಡ್ಸ್, ಎಲ್ಲ ಮನೆಗೆ ಟಾಪ್ಗೆ ಎಲ್ಲ ಕಲ್ಲು ಹಾಕಿದ್ರು ನೋಡಿ. ಜೂಮ್ ಮಾಡ್ತೀನಿ ನೋಡಿ, ನೋಡಿ ಎಲ್ಲ ಮನೆಯಲ್ಲೂ ಹಂಗೆ ಇದೆ. ಒಂದ್ ಕಡೆ ಇಲ್ಲ ಮನೆ, ಅಲ್ಲೊಂದು ಅಲ್ಲೊಂದ್ ಮನೆ ಆಯ್ತು, ಅಲ್ಲೊಂದ್ ಮನೆ ಆಯ್ತು. ಈ ಕಡೆ ಏನಂದ್ರೆ ಮನೆ ಮನೆ ಸ್ವಲ್ಪ ಹೈಟ್ ಕಟ್ಟಲ್ಲ. ರೋಡ್ ಕೆಲಸ ನಡೀತಾ ಇದ್ದು ಜಾಗ ಜಾಮ್ ಬೇಜಾನಾಗಿ ಸಿಕ್ಕಿದೆ. ಏನೋ ಫಂಕ್ಷನ್ ಏನೋ ಮಾಡಿದ್ರು ಮಾಡ್ತಾರೆ ನೋಡಿ ಇಲ್ಲೇ. ರೋಡ್ ಕೆಲಸ ಮಾತ್ರ ನಡೀತಾನೆ ಇದೆ. ಯಾವಾಗ ರೆಡಿ ಆಗುತ್ತೇನೋ. ರೆಡಿ ಆಗಿದ್ರೆ ಗಾಡಿ ಟಾಪ್ ಅಂಡ್ ಟಾಪ್ ಹೋಗುತ್ತೆ ಕಾನ್ಪುರ್.
ಒಂದು ಚಿಕ್ಕ ಘಾಟು ಸ್ಟಾರ್ಟ್ ಆಗಿದೆ. ಇದೊಂದೇ ಘಾಟು ಸಾಗರ್ಗೆ, ಲಾಸ್ಟ್ ಘಾಟ್ ಇದು.
ಲಾಸ್ಟ್ ಇದು ಚಿಕ್ಕದು ರೋಡ್ ಮಾಡ್ತಾ ಇದಾರೆ, ಸ್ಟ್ರೈಟ್ ಮಾಡ್ತಾ ಇದಾರೆ. ರೋಡ್ ರೆಡಿ ಆದ್ರೆ ಇದು ಸಿಗಲ್ಲ.
ಹಾ, ಸಿಗಲ್ಲ ಇದು.
ಮುಂದೆ ರೋಡ್ ರೆಡಿ ಮಾಡ್ತಾ ಇದಾರೆ. ಎಲ್ಲಿ ನೋಡಿದ್ರು ಟೀ ಕುಂಡೆ ತ್ಯಾಗದ ಮರನೇ ಇಲ್ಲಿ ಫಾರೆಸ್ಟ್ ಅಲ್ಲಿ.
ಹಾ ಹ್ಮ್ ಇಲ್ಲಿ ನೋಡಿ ಡೌನ್ ಹೆಂಗಿದು, ಏನ್ ಕಾಣಿಸ್ತಾ ಇಲ್ವಾ? ಮಳೆ ಮಳೆ ಬಂದಿರೋ ನೀರ್ ನೋಡಿ ಹೆಂಗಿದು.
ಕೆರೆ ಇದೆ ಅಲ್ಲಿ. ಸ್ಟ್ರೈಟ್ ಸ್ಟ್ರೈಟ್ ಈ ರೋಡ್ ಹೋಗುತ್ತೆ ನೋಡಿ. ರೋಡ್ ರೆಡಿ ಆದ್ರೆ ಸ್ಟ್ರೈಟ್ ಹೋಗ್ಬಿಡುತ್ತೆ.
ಹಾ, ಇವಾಗ ಸ್ವಲ್ಪ ಕಡಿಮೆ ಮಾಡಿದ್ರಲ್ವಾ ಇದು ಹೈಟು?
ಹಾ, ಹೈಟ್ ಕಡಿಮೆ ಮಾಡಿದ್ರೆ ಎಲ್ಲ ಕಟ್ ಮಾಡ್ಬಿಟ್ಟಿದ್ದಾರೆ ನೋಡಿ ಸೈಡ್ ಅಲ್ಲಿ.
ಹಾ, ಕಟ್ ಮಾಡ್ಬಿಟ್ಟಿದ್ರೆ
ಎಷ್ಟ್ ಕಟ್ ಮಾಡಿದಾರೆ ನೋಡಿ, ಹೆಚ್ಚು ಕಡಿಮೆ ಹತ್ತಡಿ ಮೇಲ್ ಕಟ್ ಮಾಡಿದ್ದಾರೆ. ಏನ್ ಹತ್ತಡಿ ಜಾಸ್ತಿನೇ ಕಟ್ ಮಾಡಿದಾರೆ ನೋಡು,
ಏನ್ ಹತ್ತು ಅಡಿ ನಾನು
ಹದಿನೈದು ಅಡಿ.
ಹಿಂಗ ಜಾಸ್ತಿನೇ ಇರ್ತದೆ ನೋಡಿ.
ಹಾ
ಅಕಸ್ಮಾತ್ ಇದು ಇಪ್ಪತ್ತೈದು ಮೇಲೆ ಐತಣ್ಣ ಇದು.
ಹೌದೌದು, ಈ ಸೈಡ್ಗಿಲ್ಲ, ಈ ಸೈಡ್ಗೆ ಐತೆ.
ಹಾ
ಅದು ಹಳೆ ರೋಡ್ ಆ ಕಡೆಗಿತ್ತು, ಇದು ಹೊಸ ರೋಡ್ ಮಾಡ್ತಾ ಇರೋದು. ಒಟ್ಟಿಗೆ ಎಲ್ಲ ಫೋರ್ ಲೈನ್ ಮಾಡ್ಬಿಡ್ತಾರಪ್ಪ ಇದು.
ಹಾ,
ಒಟ್ಟಿಗೆ ಇನ್ನ ಒಂದ್ ವರ್ಷ ಮೇಲೆ ಬೇಕು.
ಕೆಲ್ಸ ಮಾಡ್ಯವ್ರು ಕಡಿಮೆ ಕಾಣಿಸ್ತಾ ಇದ್ರು.
ಮಳೆಗಾಲದಲ್ಲಿ ಕೆಲ್ಸ ಆಗಲ್ಲ, ಬ್ರಿಡ್ಜ್ ಕೆಲ್ಸಗಳು.
ಅದಾಗಲ್ಲ, ಇದನ್ನ ತೆಗಿ, ಈ ತರ ಕೆಲ್ಸನ ಮಾಡ್ಬೋದಲ್ವಾ? ಟಿಪ್ಪರು ಎಲ್ಲಿ ಕಾಣಿಸ್ತಾನೆ ಇಲ್ವಾ? ಟಿಪ್ಪರು ಇಟಾಚಿ
ಒಂದೇ ಒಂದ್ ಐತ್ ನೋಡು.
ಇವಾಗ ಜೆ ಸಿ ಬಿ ಒಂದ್ ಟಿಪ್ಪರು, ಜೆ ಸಿ ಬಿ ಅಲ್ಲಿ.
ನೋಡು, ನೀರು ರೋಡಿಗೆ ಬರ್ಬಾರ್ದು ಅಂತ ಎಲ್ಲ ವಾಲ್ ಹಾಕ್ತಾ ಇದಾರೆ, ಮೆಸ್ ಹಾಕ್ಬಿಟ್ಟು.
ಹಾ ಹಾ ಹಾ,
ಆ ಕಡೆಗೆ ರೋಡ್ ಇಲ್ಲ, ಇಲ್ಲಿಂದ ಈ ಕಡೆಗೆ
ಎಲ್ಲಿ ನೋಡಿ ಹೆಂಗ್ ಮಾಡ್ತಾವ್ರು,
ಎಲ್ಲ ಮೆಸ್ ಹಾಕ್ಬಿಟ್ಟು ವಾಲ್ ಹಾಕ್ತಾ ಇದಾರೆ.
ಮೆಸ್ ಹಾಕ್ಬಿಟ್ಟು ವಾಲ್ ಹಾಕ್ತಾರ ನೋಡಿ, ಕಲ್ಲೇನು ಬಿದ್ದೋಗ್ಬೇಡ ಅಂತ.
ಎಲ್ಲ ಮಣ್ಣು ಕುಸಿಯುತ್ತಲ್ಲ ಮಳೆ ಬಂದಾಗ,
ಹಾ ಹಾ,
ಅದು ಕುಸಿಯದಂಗೆ ಇರ್ಲಿ ಅಂತ ಹೇಳ್ಬಿಟ್ಟು ಎಲ್ಲ ಜಾಲರಿ ಹಾಕ್ತಾ ಇದಾರೆ ನೋಡು, ಮೆಶ್ ಹಾಕಿ ಕಲ್ಲು ಹಾಕ್ತಾ ಇದಾರೆ.
ವಾಲ್ ಕಟ್ಟಿದ್ರೆ ಸಿಮೆಂಟ್ ಸಿಮೆಂಟ್ ಎಲ್ಲ ಹಾಕಿದ್ರೆ ಜಾಸ್ತಿ ದುಡ್ಡು ಆಗುತ್ತೆ ಅಂತ ಹಿಂಗ್ ಮಾಡ್ತಾ ಇರೋದು.
ಸಿಮೆಂಟ್ ಅಲ್ಲ, ಸಿಮೆಂಟ್ ಅಲ್ಲಿ ನೀರ್ ಆಚೆ ಬರಲ್ವಲ್ಲ, ಮಳೆ ಬಿದ್ದ ನೀರು, ಅದಕ್ಕೆಲ್ಲ ವಾಲ್ ಹಾಕ್ತಾ ಇದಾರೆ.
ಹಾ, ಯಾರಪ್ಪ ಅವನು? ಸೆಂಟ್ರಲ್ಲಿ ಕುತ್ಕೊಂಡ್ಬಿಟ್ಟಿದ್ದೀನಿ. ಕಾರ್ ಅವನು ಆರ್ ಟಿ ಓ ಥರ.
ಯಾರೋ ಆರ್ ಟಿ ಒ ಅಲ್ಲ, ಈ ಹೈವೇ ಹೈವೇ ಕೆಲಸ ಮಾಡೋರು.
ಹಾಂ ಹಾಂ
ಅವ್ನ್ ನೋಡು, ಎಲ್ಲ ವೈಬ್ರೇಟರ್ ಹಾಕ್ಬಿಟ್ಟು ಹೊಡಿತಾ ಇದ್ದಾನೆ ಕಲ್ನ ಅಲ್ಲಿ ಜೋಡ್ಸಕ್ಕೆ. ಇವೇ ಕಲ್ಲು ಯೂಸ್ ಮಾಡ್ತಾರ ಅಲ್ಲಿಗೆ, ತೆಗ್ದಿರೋ ದೊಡ್ಡ ದೊಡ್ಡ ಪೀಸ್ ಮಾಡಿ.
ಹ್ಮ್ ಈ ಕಡೆ ಎಲ್ಲ ರೋಡು ರೆಡಿ ಆಗಿದ್ದು ಚೆನ್ನಾಗಿದೆ ರೋಡು. ಇಲ್ಲಿ ಸಾಗರದಾನ ಹಿಂಗೆ ಇದೆ ರೋಡು ನೋಡಿ, ಎಲ್ಲ ರೆಡಿ ಐತೆ ರೋಡ್. ಈ ಕಡೆ ಕ್ಲಿಯರ್ ಮಾಡಿದ್ರು. ಈ ತರ ಇದ್ರೆ ಸಖತ್ತಾಗಿರ್ತದೆ ರೋಡು, ಟಾಪ್ ಅಂಡ್ ಟಾಪ್ ಹೋಗತ್ತೆ. ಕಾನ್ಪುರ್ ಬರೋ ಅವ್ರಿಗೆ ಹಿಂಗ್ ಒಂದ್ ವರ್ ಒಂದ್ ವರ್ಷ ಬಿಟ್ಟು ಆಮೇಲೆ ಸಖತ್ ಸೂಪರ್ ಲೈನ್ ಇದು.
ಆಟಿ ಆನೆ. ಸ್ನೇಹಿತರೆ, ಹತ್ತು ಗಂಟೆ ಆಯ್ತು ಟೈಮ್ ಬಂದು. ಈಗ ಸಾಗರ್ ಬೈಪಾಸ್ ರಿಂಗ್ ರೋಡ್ ಹತ್ರ ಬಂದಿದೀವಿ, ಲಲಿತ್ಪುರ್ ವಾಲ ರೋಡ್ ಹತ್ರ. ಆ ಇಲ್ಲಿ ಮುಂದೆ ಲೆಫ್ಟ್ ತಗೊಂಡು ನಾವು ಸೀದಾ ಲಕ್ನೋ ಡೌನ್ ಹೋಗ್ಬೇಕು. ಸ್ಟ್ರೈಟ್ ಹೋದ್ರೆ ಸೀದಾ ಸಾಗರ್ ಸಿಟಿಗೆ ಹೋಗುತ್ತೆ. ನಾವು ಲೆಫ್ಟ್ ತಗೊಂಡು ಹೋಗ್ಬೇಕು. ಇವತ್ತು ಎಷ್ಟು ಡೇಟ್? ಮೂವತ್ತಲ್ವಾ?
ಹಾ,
ಮೂವತ್ತು date, month end. R T O ಇರ್ತಾನೋ ಇರಲ್ವೋ ಗೊತ್ತಿಲ್ಲ, ಕೇಳ್ಕೊಂಡು ಹೋಗ್ಬೇಕು.
ಮೂವತ್ತಲ್ಲ ಇಪ್ಪತ್ತು
ಇಲ್ಲಿ ಸೈಡ್ ಅಲ್ಲಿ ನಿಲ್ಸ್ಬಿಟ್ಟು ಇಪ್ಪತ್ತೈದನೇ ತಾರೀಕ್ ಮೇಲೆ ಇರ್ತಾ ಇರ್ಲಿಲ್ಲ ಯಾವಾಗ್ಲೂನು.
ಇಪ್ಪತ್ತೊಂಬತ್ತು ಇವತ್ತು. ಮೂವತ್ತು ಇಲ್ಲ, ಮು ಇಪ್ಪತ್ತೊಂಬತ್ತನಾ?
ಮೂವತ್ತು ಇರ್ಬೇಕು ನೋಡು, ನಿನ್ನೆ ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತ ಆ ಮಂತ್ ಎಂಡ್ ಅಲ್ಲಿ ಇಪ್ಪತ್ತೈದನೇ ತಾರೀಕ್ ಮೇಲೆ ಇರಲ್ಲ.
ಹಾ, ಏ ಇಲ್ಲ ಇಲ್ಲ, ಮೂವತ್ತೇನಣ್ಣ, ಸಾರಿ.
ಮತ್ತೆ ನನಗೆ ಹೇಳ್ತಾ ಇದೀಯಾ?
ಹಾ, ಇಲ್ಲ ಇಲ್ಲ, ಸಾರಿ.
ಹಾ, ಮೂವತ್ತು ತಾರೀಕು ಇವತ್ತು ಡೇಟ್ ಮೂವತ್ತು.
ಹಾ,
ಆ, ಇಲ್ಲಿಂದ ಲೆಫ್ಟ್ ತಗೊಂಡ್ರೆ ಸೀದಾ ನಮ್ ಲಲಿತ್ಪುರ್ ಹೈವೇ ಸಿಗುತ್ತೆ, ಝಾನ್ಸಿ ಲಲಿತ್ಪುರ್ ಲಕ್ನೋ ಡೌನ್ ಹೈವೇ. ಆ ಇಲ್ಲಿ ಲೆಫ್ಟ್ ತಗೊಳ್ಬೇಕು ನಾವು. ಆರ್ ಟಿ ಒನ ಕೇಳ್ಕೊಂಡು ಹೋಗ್ಬೇಕು, ಇದಾನ ಇಲ್ವಾ. ಸುಮ್ನೆ ಮಂತ್ ಎಂಡ್ ಅಲ್ಲಿ ಅವ್ನಿಗೆ ಸಾವಿರದ ಸಾವಿರ ರೂಪಾಯಿ ಕೊಡ್ಬೇಕು.
ಒಂದ್ರಲ್ಲಿ ಎಂದಲ್ಲಿ ಆರಾಮ ಇರ್ಬೋದು.
ಇಲ್ಲೇ
ಏನಂದ್ರೆ ಮಳೆ ಬರುತ್ತಾ ಇದೆ.
ಮಳೆ ಬರ್ತಾ ಇದೆ, ಮಂತ್ ಎಂಡ್ ಅಲ್ಲಿ ಇರಲ್ಲ, ಇಪ್ಪತ್ತೈದನೇ ತಾರೀಕ್ ಮೇಲೆ ಇರಲ್ಲ ಅಂತ ಹೇಳ್ತಾರೆ ಎಲ್ಲಾರುನು. ನಿಲ್ಸ್ಬಿಟ್ಟು ಯಾವನ ಬರ ಗಾಡಿ ಅವ್ರಿಗೆ ಕೇಳ್ಕೊಂಡು ಹೋಗೋಣ ಇಲ್ಲಿಂದ. ಇನ್ ಎಷ್ಟ್ ದೂರ ಆಯ್ತತೆ ಇಲ್ಲಿಂದ, ಹತ್ರನೇ ಇರೋದು.
ಹ್ಮ್ ಎಲ್ಲ ಕೇಳ್ಕೊಂಡು ಹೋಗೋಣ.
ಕುಲ್ದೀಪ್ ಕೇರಲ್ ಇದಾರ ಇಲ್ವಾ ಅಂತ ಹೇಳ್ಬಿಟ್ಟು ಕೇಳಕ್ ಹೋಗಿದ್ದಾರೆ. ಯಾರು ಇಲ್ವಂತೆ R T O month end. ಹೋಗೋಣ ಬಾ, ಯಾರು ಇಲ್ಲ ಬಾ, ಮಂತ್ ಎಂಡ್ ಆಗಿ ಇರಲ್ಲ. ಅಲ್ಲಿ ಆರ್ ಟಿ ಒ ಇರ್ತಾ ಇದ್ದಿದ್ದು ರೈಟ್ ಸೈಡ್ ಅಲ್ಲಿ ಮರಗಳ ಹತ್ರ, ಎರಡ್ ಸೈಡ್ ಜೀಪ್ ನಿಲ್ಲಿಸ್ಕೊಂಡಿರ್ತಾ ಇದ್ದ. ಮಂತ್ ಎಂಡ್ ಇರೋದ್ರಿಂದ ಆರ್ ಟಿ ಒ ಇಲ್ಲ, ಇಪ್ಪತ್ತೈದನೇ ತಾರೀಕ್ ಮೇಲೆ ಬರೋದಿಲ್ಲ ಇಲ್ಲಿ ಸಾಗರ್ ಆರ್ ಟಿ ಒ. ಇಪ್ಪತ್ತೈದನೇ ತಾರೀಕ್ ತನಕ ಕಂಟಿನ್ಯೂ ಇರ್ತಾರೆ. ಒಂದ್ ದಿವಸಕ್ಕೆಲ್ಲ ಈಗ ನಾವು ನೋಡಿ ಮೂವತ್ತು, ನಾಳೆ ಮೂವತ್ತೊಂದು, ಒಂದ್ ದಿವಸಕ್ಕೆಲ್ಲ ಸಾವಿರ ರೂಪಾಯಿ ಕೊಡ್ಬೇಕಾಗ್ತೈತೆ ಅವನ್ಗೆ, ಬಿಡೋದೇ ಇಲ್ಲ. ಅದಕ್ಕೋಸ್ಕರ ಅವ್ರ ಅದಕ್ಕೆ ಆರ್ ಟಿ ಒನೇ ಬರಲ್ಲ ಇಪ್ಪತ್ತೈದನೇ ತಾರೀಕ್ ಮೇಲೆ, ಲಾಸ್ಟ್ ಇನ್ನೇನು ಐದ್ ದಿವಸಕ್ಕೆ ಅಂತ ಹೇಳ್ಬಿಟ್ಟು. ತರಕಾರಿ ತಗೊಂಬ, ಇಲ್ಲೇ ಪಕ್ಕದಲ್ಲೇ ಇದೆಯಲ್ಲ ಅಂಗಡಿ.
ಇಲ್ಲ, ಇದ್ರಲ್ಲಿ
ಏನ್ ಬೇಕಾ ತಾಂಬ. ಸಾಗರ್ ಟೋಲ್ ಹತ್ರ ಬಂದಿದೀವಿ. ಟೈರ್ ಪಂಚರ್ ಆಗಿತ್ತು ಒಂದು, ಹೋಗ್ಬೇಕಾದ್ರೆ ರೆಡಿ ಮಾಡ್ಸೋಣ ಅಂದ್ರೆ ಮಳೆ ಬಿಡ್ತಾನೆ ಇಲ್ಲ, ಜಾಗ ಇಲ್ಲ, ರೆಡಿ ಮಾಡ್ಸೋದು ಹೆಂಗೆ ಅಂತ ಗೊತ್ತಾಗ್ತಾ ಇಲ್ಲ. ಎಲ್ಲ ತಗೊಂಡ್ ಬಂದವನೆ ನಮ್ಮ ಮುರುಳಿ. ಗ್ರೀಸ್ ಓಡಿಸ್ಬೇಕು, ಮಳೆ ಬರ್ತಾ ಇರೋದ್ರಿಂದ ಯಾರು ಬರ್ತಾನೆ ಇಲ್ಲ ಇಲ್ಲಿ. ಗಾಡಿ ನಿಲ್ಸಿದ ತಕ್ಷಣ ಓಡ್ ಬರೋರ್ ಹಂಗೆ ಬೇರೆ ಟೈಮಲ್ಲಿ. ಸ್ನೇಹಿತರೆ, ಹತ್ತು ಗಂಟೆ ಹತ್ತುವರೆಗೆ ಬಂದವ್ರು ಇಲ್ಲಿಗೆ. ನಾವು ಹನ್ನೆರಡುವರೆ ಆಯ್ತು. ಗ್ರೀಸ್ ಓಡಿಸ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅಡಿಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೊರಡ್ತಾ ಇದೀವಿ. ಇಲ್ಲಿಂದ ನಮ್ journey ಟೂರ್ ಸ್ಟಾರ್ಟ್ ಆಗುತ್ತೆ ಬೆಂಗಳೂರು ಕಡೆಗೆ. ಹೊರಡೋಣ ತಮ್ಮ.
ಹಾ ರೈಟ್, ನಡಿಯೋಣ. ಆ ತಮಿಳ್ನಾಡು ಗಾಡಿ ಅವ್ರು ಹೋಗ್ತಾ ಇದ್ರು. ಅವ್ರ ಪಾಪ.
ಹಾ, ಅವರು ನಮ್ ಜೊತೆಗೆ ಬಂದಿದ್ದು. ಅವರು ಅಡಿಗೆ ಮಾಡಿದ್ರು, ಊಟ ಮಾಡಿದ್ರು, ಹೊರಟ್ರು ಅಷ್ಟೇ.
ಹಾ
ಅಡಿಗೆ ಮಾಡು, ಊಟ ಮಾಡು, ಹೊರಡ್ತಾ ಇರು.
ಇಬ್ರು ಅವರು ಬ್ಯಾಂಗ್ಳೂರ್ಗೆ ಅಲ್ಲ,
ಅದು ತಮಿಳ್ನಾಡಿಗೆಲ್ಗೋ ಇರುತ್ತೆ.
ಅವ್ರು ಆಲೂಗಡ್ಡೆ ತುಂಬಿದ್ರು, ನಾನು ಬ್ಯಾಲೆ ಬ್ಯಾಲೆ ಬಟಾಣಿ.
ನಮ್ದು ಬಟಾಣಿ ಗಾಡಿ
ಡೌನ್ ನೋಡಿ ಹೆಂಗೆ
ಪಲ್ಟಿ ಆಗ್ಬಿಟ್ಟಿದೆ ಮಳೆಗಾಲದಲ್ಲಿ ಅದಕ್ಕೆ.
ಅಲ್ಯಾಕೆ ಹೋಗಿ ನೋಡೋಣ, ಹಂಗೆ ಅಲ್ಯಾಕೆ ಹೋಗಿದ್ದಾನ ಅದು,
ಹಾ, ಇಲ್ಲ, ರೈಟ್ ಸೈಡ್ ಡಿವೈಡರ್ ಹತ್ತಿದೆ.
ಆ ಕಡೆಗೆ ಹೆಂಗೆ ಹೋಗಿದೆ ಅಂತ.
ಟೆನ್ ವೀಲ್ ಆ ಕಡೆಗೆಲ್ಲ ಹೋಯ್ತು. ಆ ಗಾಡಿಗೆ ಹೊಡೆದಿರೋದು ಅಲ್ಲಿ ಹಿಂದೆ ಹಿಂದೆ ಕಂಟೈನರ್ ಹೊಡೆದಿರೋದು ಕಾರ್ ಗಾಡಿಗೆ ಹಿಂದೆ ಇಂದ ಹೊಡೆದ್ ಈ ಕಡೆಗೆ ಬಂದಿರೋದು ನೋಡಿ ಇಲ್ಲಿದೆ.
ಹಾ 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 ನೋಡಿ ಈ ಗಾಡಿಗೆ ಹೊಡೆದಿರೋದು.
ಮಳೆಗಾಲದಲ್ಲಿ ಅದಕ್ಕೆ ಬಹಳ ಕೇರ್ಫುಲ್ ಆಗಿ ಓಡಿಸ್ಬೇಕು ಮರೆ ಗಾಡಿ.
ಈ ಗಾಡಿಗೆ ಡ್ಯಾಮೇಜ್ ಆಗಿದೆ, ಒಳಗಡೆ ಇರೋಕೆ ಯಾರು ಡ್ಯಾಮೇಜ್ ಆಗಿಲ್ಲ ಕಾರ್ಗೆ.
ಹಾ ಹೌದು,
ಫುಲ್ಲು ಡೌನ್ ಅಲ್ಲ, ನೋಟ್ಲ್ ಮಾಡಿರ್ತಾರಲ್ಲ ಒಬ್ಬ ನನ್ನ ಮಗನೇ ಅವನು.
ಡೌನ್ ಡೌನ್ ಈ ಕಂಟೈನರ್ ತೂಕ ಮಾಡಿ ಓಡಿಸೋದು ಜಾಸ್ತಿ.
ಏ ಈ ಡಬ್ಬ ಗಾಡಿ ಅವನು ಏನು ಅದು ನೋಟ್ ನೋಡಿರ್ತಾರೋ,
ಹ್ಮ್
ಇಷ್ಟು ಡೌನ್ ಇದೆ, ಏನು ಆರಾಮಾಗಿ ಹೋಗಿದ್ರೆ ಏನಾಗೈತದು. ಇವಾಗ ನೋಡಿ,
ಹತ್ ನಿಮಿಷ ಅರ್ಧ ಗಂಟೆ ಲೇಟ್ ಆಗ್ಲಿ ಆರಾಮಾಗಿ ಹೋಗ್ಬೇಕು.
ಇವ ಇವನ್ ಅವನ್ಗೆ ಏನು ಸಿಗಲ್ಲ, ಓನರ್ಗೆ ಏನು ಸಿಗಲ್ಲ. ಹಾ
ಯಾರಿಗೂ ಇಲ್ಲ, ಎಷ್ಟು ಲಾಸು, ಟೈಮ್ ಎಷ್ಟು ವೇಸ್ಟು.
ಟೈಮ್ ಇರ್ಲಿ, ಲಾಸ್ಟ್ ಎಷ್ಟು ದುಡ್ಡೆಲ್ಲ ಎಷ್ಟು ಹೋಗತ್ತೆ ಇವಾಗ ಅದು ಖರ್ಚು ಮಾಡ್ಕೊಡಬೇಕು. ಇವಾಗ ಇವನೇ ಸುಮ್ಮನೆ ಬಿಡ್ತಾವನ,
ಕಂಟೈನರ್ ಎಲ್ಲ ರೆಡಿ ಮಾಡ್ಬೇಕಲ್ಲ.
ಅವನ್ ಕಂಟೆ ರೆಡಿ ಮಾಡ್ಬೇಕು, ಇವನ್ ಕಂಟೆ ರೆಡಿ ರೆಡಿ ಮಾಡ್ಬೇಕು.
ಹೌದು,
ಇವನೇನು ಇವಾಗ ಸುಮ್ಮನೆ ಬಿಡ್ತಾರೇನು? ಟನ್ನೇಜ್ ಎಷ್ಟಿರ್ಬೋದಣ್ಣ ಅದು?
ಎಷ್ಟೈತ ಗೊತ್ತಿಲ್ಲಪ್ಪ ನನ್ಗೆ. ಇರ್ಬೋದು ಒಂದ್ ಎಪ್ಪತ್ ಎಂಬತ್ ಟನ್ ಇರ್ಬೋದು ಅನ್ಸುತ್ತೆ.
ಏ ಜಾಸ್ತಿನೇ ಇರ್ತದಣ್ಣ.
ನೂರ್ ಟನ್ ಆಯ್ತಾ?
ಹಾ ನೂರು ನೂರು ಯಾಕಿರಲ್ಲ ನಾನು ನೋಡಲ್ಲಿ.
ಏ ಅಷ್ಟೊಂದ್ ಇರಲ್ಲ ಅನ್ನಿಸ್ತದೆ. ನೂರ್ ಟನ್ ಅಂದ್ರೆ ಏನ್ ಹುಡುಗಾಟನೇನೋ?
ಓ ಟಿಪ್ಪರ್ಗೆ ಹಾಕ್ತಾರಲ್ವ ಎಂಬತ್ತು ಟನ್ನು ಇದೇನು.
ಟೈರ್ ಎಷ್ಟಿದಾವ್ ನೋಡು, ಒಂದ್ ಲೈನ್ ಅಲ್ಲಿ ನಾಲ್ಕ್ ಜೊತೆ ಅಂದ್ರೆ ಎಂಟು ಟೈರ್.
ಹಾ
ಎಷ್ಟ್ ಲೈನ್ ಇದಾವೆ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು,
ಹಾ
ಹತ್ತು.
ಅಲ್ಲ ಅಲ್ಲ ಒಂಬತ್ನಾಲ್ಕು ಮೂವತ್ತೆರಡು ಅಲ್ಲ. ಆ ಟ್ರೈಲರ್ಗೆ ಒಂದು ಲೈನ್ಗೆ ಎಂಟು ಟೈರ್ ಇದಾವೆ, ಒಂಬತ್ ಲೈನ್ ಇದೆ. ಅಲ್ಲಿಗೆ ಒಂಬತ್ತೆಂಟ್ಲ ಎಪ್ಪತ್ತೆರಡು, ಎಪ್ಪತ್ತೆರಡು ಅಲ್ಲ
ಹಾ, ಈ ಎಪ್ಪತ್ತೆರಡು ಟ್ರಾಲಿ.
ಎಪ್ಪತ್ತೆರಡು ಟ್ರಾಲಿದು, ಹತ್ತು ಟೈರ್ ಜೀಪ್ದು, ಎಪ್ಪತ್ತೆರಡು ಒಂದ್ ಹತ್ತು ಎಂಬತ್ತೆರಡು ಟೈರ್ ಇದೆ ಆ ಗಾಡಿಗೆ.
ಹಾ, ಎಪ್ಪತ್ತೆರಡು ಟೈರ್ಗೆ ಏನ್ ನೂರು ಮೇಲೆ ಇರ್ತದೆ ಟನ್ನೇಜ್ ಅದು.
ಏ ಅಷ್ಟಿರಲ್ಲ. ಊರೊಳಗಡೆ ಎಲ್ಲ ನೀರ್ ಬಂದಿದೆ ನೋಡಿ, ಎಲ್ಲ ಫುಲ್ ನೀರ್ ಕವರ್ ಆಗಿದೆ. ಅಷ್ಟೊಂದ್ ಮಳೆ ಬಂದಿದೆ ಈ ಕಡೆಗೆಲ್ಲ ನೋಡಿ. ಮನೆಗಳೆಲ್ಲ ನೀರು ಕೆಳಗಡೆ. ಇನ್ನೊಂದ್ ಈ ಕಡೆ ಪಾಯಗ್ ಲೈಟ್ ಮಾಡೋದಿಲ್ಲ, ಹಂಗಾಗಿ ನೀರೆಲ್ಲ ಮನೆಗೆ ಹೋಗೋ ಚಾನ್ಸಸ್ ಇರುತ್ತೆ ಜಾಸ್ತಿ. ನೋಡಿ ಫುಲ್ ಹಿಂದಗಡೆ ಎಲ್ಲ ನೀರೇ ಇರೋದು, ಮನೆ ಹಿಂದಗಡೆ ಎಲ್ಲ ಮನೆ ಹತ್ತತ್ರನೂ ಬಂದಿದಾವೆ.
ಆ ಕಡೆ ಮನೆ ಒಳಗಡೆಗೆ ಹೋಗಿದೆ.
ಸಿಕ್ಕಾಪಟ್ಟೆ ಮಳೆ ಬಂದಿದೆ. ಆ ಕಡೆ ಮನೆಗಳಿಗೆಲ್ಲ ನುಗ್ಗಿದೆ ನೀರು ನೋಡಿ, ಇಲ್ಲೆಲ್ಲ ನುಗ್ಗಿದೆ ಮನೆಗಳಿಗೆ ನೀರು.
ಇಲ್ಲಿ ನೋಡಿ, ತಮಿಳ್ನಾಡು ಗಾಡಿ ತೋರ್ಸೋದು.
ಹಾ ಓ ಮಾಲೆಲ್ಲ ಹಿಂದೆ ಬಂದ್ಬಿಟ್ಟಿದ್ಯಲ್ಲಪ್ಪ ಇದು. ಅವ್ನ್ ಲೋಡ್ ಮಾಡಿರೋದೇ ಹಂಗೆ ಅನ್ಸುತ್ತೆ. ಕೆರೆ ಕೆರೆ ತರ ಆಗ್ಬಿಟ್ಟಿದ್ಯಲ್ಲೋ ಊರ್ ಪಕ್ಕ ಎಲ್ಲ
ಹಾ, ಹಂಗೆ ಮತ್ತೆ.
ನೋಡು. ಡ್ಯಾಮ್ ಇಲ್ಲ, ಡ್ಯಾಮ್ ಗೀಮ್ ಇದೆಯಾ ಇಲ್ಲ ಹೊಲಾನ ಇದು? ಏನ್ ಒಂದು ಅರ್ಥ ಆಗ್ತಾ ಇಲ್ಲಪ್ಪ ನನ್ಗೆ.
ಇಲ್ಲ, ಡ್ಯಾಮ್ ಅಲ್ಲ, ಏನೂ ಅಲ್ಲ ಅದು.
ಆ ಆ ಜಮೀನ್ ಅಲ್ಲ ಇದು, ಕೆರೆ ಏನಲ್ಲ, ಡ್ಯಾಮು ಅಲ್ಲ, ಜಮೀನ್ ಒಳಗಡೆ ಇಷ್ಟು ನೀರ್ ನಿಂತಿದಾವೆ ಅಂದ್ರೆ ನೋಡಿ.
ಎಲ್ಲ ಜಮೀನ್ ಅಲ್ಲ ಅದು ಹಿಂಗ. ಹಾ, ಎಲ್ಲ ನೀರು ಹೋಗಕ್ಕೆ ಎಲ್ಲಿ ಚಾನ್ಸ್ ಇಲ್ಲ.
ಅಬ್ಬಾ ಆ
ನೀರು ಹೋಗಕ್ಕೆ ಇಲ್ಲಿ ಜಾಗ ಇಲ್ಲ ಅಂತ ನಿಲ್ಸ್ಬಿಟ್ಟಿರೋದು.
ಆ ಬೇರೆ ಸೈಡ್ಗೆ ನೀರ್ ಹೋಗಕ್ ಜಾಗ ಇಲ್ಲ, ಅದ್ರಿಂದ ಎಲ್ಲ ಫುಲ್ ನೋಡಿ ಇಲ್ಲಿ ಬೇಸ್ಮೆಂಟ್ ಹಾಕಿದ್ದಾರೆ, ಬೇಸ್ಮೆಂಟ್ ಮುಳಿಕೊಬಿಟ್ಟೈತೆ. ನೀರು ಹೊರಗಡೆ ಹೋಗಕ್ ಜಾಗನೇ ಇಲ್ಲ, ಹಂಗಾಗ್ಬಿಟ್ಟು ಫುಲ್ ಆಗ್ಬಿಟ್ಟೈತೆ ನೀರೆಲ್ಲ.
ಚಾನ್ಸೇ ಇಲ್ಲ ಎಲ್ಲೇ ಹೋಗಕ್ಕೂ.
ಎಲ್ಲ ಹೊಲ ಎಲ್ಲ ತುಂಬ್ಕೊಬಿಟ್ಟಿದೆ ಹಂಗೆ ನೀರು.
ನೋಡಿ ಹೆಂಗಿದೆ, ಸಮುದ್ರ ತರ ಇದೆಯಾ?
ಅಹೋ, ಈ ಅದೇ ಉಪ್ಪು ರೆಡಿ ಮಾಡಕ್ಕೆ ನೀರ್ ಬಿಡ್ತಾರಲ್ಲ ಈ ಕಡೆ, ಅಲ್ಲಿ ಮುಂಡ್ರಾ ಸೈಡು ಗದ್ದೆಗಳು ಮಾಡ್ತಾರಲ್ಲ ಹಂಗಿದೆ.
ಹಾ ಹಾ, ಹಂಗಿದೆ ನೋಡಿ.
ಹಾ ಗಾಂಧಿಧಾಮ್ ಸೈಡು ನಾನು ಹೋಗಿದ್ದೀನಿ ಆ ಕಡೆಗೆ. ಉಪ್ಪು ರೆಡಿ ಮಾಡಕ್ ಹೊಲದಲ್ಲಿ ಕಟ್ಟೆ ಆ ಕಟ್ಟೆ ಕಟ್ಬಿಟ್ಟು ಎರಡು ಸೈಡು ಅಷ್ಟೇನೆ ಕಟ್ಟೆಗಳು ಬದಾಗಳು ಹಾಕ್ಬಿಟ್ಟು ಉಪ್ಪು ರೆಡಿ ಆಗಕ್ಕೆ ನೀರ್ ಬಿಡ್ತಾರೆ.
ಕಾಲೇಜ್ ಎಲ್ಲ ಮುಂದೆ. ಹಾ ಹಾ ಹಾ,
ಸೇಮ್ ಅದೇ ತರ ಗದ್ದೆಗಳಾಗ್ಬಿಟ್ಟವ್ ಇವು, ಉಪ್ಪಿನ ಗದ್ದೆಗಳ ತರ ಕಾಣ್ತಾ ಇದಾವ ಈಗ ನೋಡಿ.
ಹಂಗೆ.
ಮನೆ ಒಳಗಡೆ ಎಲ್ಲ ನೀರ್ ನುಗ್ಬಿಟ್ಟವ್ ಇಲ್ಲಿ ನೋಡಿ. ಅಬ್ಬಾ ಏನ್ ಸಿಕ್ಕಾಪಟ್ಟೆ ಮಳೆ. ನಾನ್ ಈ ಇಷ್ಟು ವರ್ಷದಾಗೆ ಹಿಂಗೆ ನೋಡಿರ್ಲಿಲ್ಲ ಕಣ್ಲ, ಇಲ್ಲಿ ಇಷ್ಟೊಂದ್ ನೀರ್ ನಿಂತಿದ್ದು ನಿಜವಾಗ್ಲಿ ಯಾವತ್ತೂ ನೋಡಿಲ್ಲ. ಎಷ್ಟು ವರ್ಷದಿಂದ ಓಡಾಡ್ತಾ ಇದ್ದೀನಿ, ಸಿಕ್ಕಾಪಟ್ಟೆ ನೀರ್ ನಿಂತೈತೆ.
ಹಾ,
ಎಲ್ಲ ಬಂದಿರ್ಬೋದು ಮಳೆ, ನಾವ್ ಬಂದಾಗ ಬ ಇರಲ್ಲ ಅನ್ಸುತ್ತೆ ಅಷ್ಟೇ. ಈ ಸತಿ ಬಂದಾಗ ಇಷ್ಟೊಂದಿದೆ.
ಇಷ್ಟೊಂದು ನೀರು ಎಲ್ಲಿ ನೋಡಿಲ್ಲ ಅಣ್ಣ, ಇಷ್ಟೊಂದು ನೀರು ಎಲ್ಲಿ ನೋಡಿಲ್ಲ.
ಆ ನೋಡಿಲ್ಲ ನೋಡಿಲ್ಲ. ಎಲ್ ನೋಡಿದ್ರು ನೀರೇ ಹೊಲದಲ್ಲಿ ಪೂರ್ತಿ
ಈ ಹದಿನೈದು ಸಾವಿರ ಹದಿನೈದು ವರ್ಷದಿಂದ ಓಡಾಡ್ತಾ ಇದ್ದೆ,
ನೋಡು. ಈ ಕಡೆ ನೋಡು, ಎರಡ್ ಸೈಡು ಅಷ್ಟೇ, ರೋಡಿಂದ ಲೆಫ್ಟ್ ಸೈಡ್ ರೈಟ್ ಸೈಡು ಎರಡ್ ಸೈಡುನು ಅಷ್ಟೇನೆ.
ಹದಿನೈದು ವರ್ಷದಿಂದ ಓಡಾಡ್ತಾ ಇದ್ದಿ ಲೈನ್ ಮೇಲೆ, ಯಾವತ್ತೂ ಹಿಂಗ
ಹೌದು, ನಾನು ನೋಡಿಲ್ಲಪ್ಪ ಹದಿನೈದು ವರ್ಷದಿಂದ ಸುಮಾರು ಬೇಜಾನ್ ಓಡಾಡಿದೀನಿ ಇಲ್ಲಿ, ಲೆಕ್ಕನೇ ಇಲ್ಲ ಓಡಾಡಿರೋದ್ ನಾವು, ಅಷ್ಟು ಓಡಾಡಿದೀವಿ. ಆದ್ರೆ ಇಷ್ಟೊಂದ್ ನೀರ್ ನಿಂತಿರೋದು ಯಾವತ್ತೂ ನೋಡಿರ್ಲಿಲ್ಲ ನಾವು.
ಮುರಳಿ ಒಂದ್ ಗಂಟೆಗೆ ನಾಗ್ಪುರ್ ಬೈಪಾಸಿಗೆ ಬಂದ. ನಾಗ್ಪುರ್ ಬೈಪಾಸಿಂದ ಹೈದರಾಬಾದ್ ಟರ್ನ್ ಹೊಡೆದ್ಮೇಲೆ ನಿದ್ದೆ ಬರ್ತೈತೆ ಅಂತ ಹೇಳ್ದ. ಅಲ್ಲಿಂದ ಡ್ಯೂಟಿ ಚೇಂಜ್ ಮಾಡ್ಕೊಂಡಿದ್ದೀನಿ ನಾನು. ಯಾವುದೇ ಡ್ರೈವರ್ಗೂ ಫೋರ್ಸ್ ಮಾಡಕ್ ಹೋಗ್ಬೇಡ್ರಿ. ನಿದ್ದೆ ಬರ್ತೈತೆ ಅಂದ್ರೆ ಮಲಗಕ್ ಬಿಟ್ಬಿಡಿ. ಯಾಕಂದ್ರೆ ಆಕ್ಸಿಡೆಂಟ್ ಆಗೋ ಚಾನ್ಸಸ್ ತುಂಬಾ ಇರ್ತೈತೆ. ನಿದ್ದೆ ಅಂದ್ರೆ ತುಂಬಾ ಕೆಟ್ಟದ್ದು. ಯಾಕಂದ್ರೆ ನಿದ್ದೆ ಕಣ್ಣು ಕಣ್ಣು ಮುಚ್ಕೊಬಿಡ್ತೀವಿ, ಆಟೋಮೆಟಿಕ್ ಅವೇ ಮುಚ್ಕೊಬಿಡ್ತವೆ, ಗಾಡಿ ಎಲ್ಲೋಗ್ತತೆ ಅಂತಾನೆ ಗೊತ್ತಾಗಲ್ಲ. ಹಾಗಾಗಿ ಯಾವುದೇ ಡ್ರೈವರ್ ಆಗ್ಲಿ ನಿದ್ದೆ ಬರ್ತತೆ ಅಂದ್ರೆ ಫಸ್ಟ್ ಸೈಡ್ಗೆ ಹಾಕಪ್ಪ ಅಂತ ಹೇಳ್ಬಿಡ್ಬೇಕು. ಸೈಡ್ಗೆ ಹಾಕ್ಬಿಟ್ಟು ನಮ್ ಕೈಲೇ ಓಡ್ಸಕ್ಕಾದ್ರೆ ಓಡಿಸ್ಬೇಕು, ಇಲ್ಲ ಅಂದ್ರೆ ಒಳ್ಳೆ ಸೇಫ್ಟಿ ಜಾಗ ನೋಡಿ ಮಲಗ್ಬಿಡ್ಬೇಕು. ವಾಚ್ಮ್ಯಾನ್ ಇರೋ ಕಡೆ ಒಳ್ಳೆ ಡಾಬಾ ನೋಡ್ಬಿಟ್ಟು ಮಲ್ಕೊಂಡು ಸೇಫ್ಟಿಯಾಗಿ ಬೆಳಗ್ಗೆ ಎದ್ದೋಗೋ ಥರ ನಿದ್ದೆ ಕಂಪ್ಲೀಟ್ ಆದ್ಮೇಲೆ ಎದ್ದೋಗೋ ಎದ್ದೋಗ್ಬೇಕು. ಈ ಥರ ಎಲ್ಲ ಎಕ್ಸ್ಪೀರಿಯನ್ಸು ನನಗೆ ಭಾಳ ಆಗಿದೆ. ಯಾಕಂದ್ರೆ ನಾನು ಸಿಂಗಲ್ಲೇ ಜಾಸ್ತಿ ಓಡಿಸ್ತಾ ಇದ್ದಿದ್ದು ಮುಂಚೆ. ಇವಾಗ ಇವಾಗ ಕಾಲು ನೋವು ಜಾಸ್ತಿ ಆಗ್ಬಿಟ್ಟಿದೆ, ಮೊಣಕಾಲು ನೋವು. ಹಂಗಾಗಿ ಡ್ರೈವರ್ ಕರ್ಕೊಂಡ್ ಬಂದಿದ್ದೀನಿ. ನಾನೆಲ್ಲ ಜಾಸ್ತಿ ಲಾಂಗ್ ಎಲ್ಲ ಸಿಂಗಲ್ಲೇ ಓಡಿರೋದು ಜಾಸ್ತಿ. ನನ್ನ ಜೊತೆ ಆ ಗಾಡಿ ಬಂದಾಗಿಂದ ಅಮ್ಮಮ್ಮ ಅಂದ್ರೆ ಒಂದು ಇಪ್ಪತ್ತು ಟ್ರಿಪ್ ಡ್ರೈವರ್ ಬಂದಿರ್ಬೋದು ಅಷ್ಟೇ. ಮಿಕ್ಕಿದ್ದೆಲ್ಲ ಏಳು ವರ್ಷದಲ್ಲಿ ನಾನು ಸಿಂಗಲ್ಲೇ ಓಡಿಸಿರೋದು ಈ ಗಾಡಿನ. ಹಾಗಾಗಿ ತುಂಬಾ ಎಕ್ಸ್ಪೀರಿಯನ್ಸ್ ಆಗ್ಬಿಟ್ಟಿದೆ ನನಗೆ. ಬೆಳಗಿನ ಜಾವ ಟೈಮಲ್ಲಿ ನಾಲ್ಕು ಗಂಟೆ ಟೈಮಲ್ಲಿ ಅವಶ್ಯಕವೇ ಕಣ್ಣು ಮುಚ್ಕೊಬಿಡವು. ಹಂಗಾಗ್ಬಿಟ್ಟು ನಾನು ಮುಂಚೆನೆ ಗೊತ್ತಾಗ್ಬಿಡುತ್ತೆ ನಿದ್ದೆ ಬಂದ್ರೆ. ಒಳ್ಳೆ ಸೇಫ್ಟಿ ಜಾಗ ನೋಡ್ತಿದ್ದೆ, ಡಾಬಾ ನೋಡ್ತಿದ್ದೆ, ಹಿಂದಗಡೆನೆ ನಿಲ್ಸ್ಬಿಟ್ಟು ಮಲ್ಕೊಂಡು ಎದ್ದೋಗಿರೋ ಚಾ ಎದ್ದೋಗಿರೋ ಸುಮಾರು ಉದಾಹರಣೆಗಳಿದಾವೆ. ಹಾಗಾಗಿ ಯಾರೇ ಡ್ರೈವರ್ ಬರಲಿ ನಮ್ಮ ಜೊತೆ, ಓನರ್ ಜೊತೆ ಆಗಲಿ ಇಲ್ಲ ಡಬಲ್ ಡ್ರೈವರ್ ಹೋಗ್ಲಿ, ಇಬ್ರು ಅಡ್ಜಸ್ಟ್ ಮಾಡ್ಕೊಂಡು ಗಾಡಿ ಓಡಿಸ್ಬೇಕು. ನಿದ್ದೆ ಬಂತು ಅಂದ್ರೆ ಮಾತ್ರ ಅಲ್ಲೇ ಸ್ಟಾಪ್ ಮಾಡ್ಬಿಡಪ್ಪ ಅಂತ ಹೇಳ್ಬೇಕು. ಜಾಸ್ತಿ ಅವ್ರಿಗೆ ಫೋರ್ಸ್ ಮಾಡಕ್ ಹೋಗ್ಬೇಡ್ರಿ, ಅಲ್ಲಿ ತನಕ ಓಡಿಸು ಇಲ್ಲಿ ತನಕ ಓಡಿಸು ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಸೇಫ್ಟಿ ಫಸ್ಟು, ಆಮೇಲೆ ನೆಕ್ಸ್ಟ್ ಮಿಕ್ಕಿದ್ದೆಲ್ಲ. ಸಂಪಾದನೆ ಮಾಡೋದು ಇದ್ದೇ ಇದೆ. ಇದ್ರಲ್ಲಿ ಏನು ಇವಾಗ ಏನು ಮೋಟ್ರ್ ಲೈನಲ್ಲಿ ಏನು ಉಳಿತಾ ಇಲ್ಲ, ಭಾರಿ ಕಷ್ಟ ಐತೆ ಡಿಪಾರ್ಟ್ಮೆಂಟು.